ಎಂದಿನಂತೆ ಎಲ್ಲರಂತೆ ಆ ದಂಪತಿಗಳು ಅವತ್ತು ಬಂದರು. ಯಾಕ್ರಿ ಅಮ್ಮ ಬಂದ್ರಿ ಅಂತ ತಿಳ್ಕೊಂಡು, ಏನು ಕೆಲಸ, ಏನು ಉದ್ದೇಶ ಅಂತ ಕೇಳಿದ ಕೂಡಲೇ ಗಂಡ ಹೆಂಡತಿ ಇಬ್ಬರು ದುಃಖಿ ದುಃಖಿ ಅಳ್ಲಿಕ್ಕೆ ಶುರು ಮಾಡಿದರು. ಅಳಬ್ಯಾಡ್ರಿ ಇಲ್ಲೇ, ನಿಮ್ಮ ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಗುತ್ತೆ, ಅಳೋ ಅವಶ್ಯಕತೆ ಇಲ್ಲ ಅಂದೆ. ಕಣ್ಣೀರು ಒರೆಸ್ಕೊಂಡ್ರು. ಗುರುಜಿ, ನಿಮ್ಮ ಸಹಾಯ ಅವಶ್ಯಕತೆ ಭಾಳ ಅದ, ನಮ್ಮ ಮನೆ ಉಳಿಸ್ಕೊಡ್ಬೇಕು ನೀವು ಅಂದರು. ದೊಡ್ಡ ಬಿಸ್ನೆಸ್ ಮನ್, 50-60 ಮಂದಿಗೆ ನೌಕರಿ ಕೊಟ್ಟವರು, ದುಡಿಸ್ಕೊಂಡವರು. ಇವತ್ತು ಯಾರ್ಯಾರ್ದೋ ಮೋಸದಿಂದ ಅಲ್ಲ, ಅಂತಮ್ಮಂದಿರ ಮೋಸದಿಂದ, ಪಾಲುದಾರರ ಮೋಸದಿಂದ ಇವತ್ತು ಬೀದಿಗೆ ಬರುವಂಗಾಗಿತ್ತು ಅವ್ರ ಜೀವನ. ಸುಮಾರು ಈಗ 7-8 ವರ್ಷದ ಹಿಂದೆ ಹೇಳಿದ ಕತೆ ಇದು. ಆವತ್ತೇ ಹೇಳಿದ್ದು 3.5 ಕೋಟಿ ರೂಪಾಯಿಗೆ ಹೋಗುತ್ತೆ ನಮ್ಮ ಮನೆ ಮಾರಿದ್ರೆ ಅಂಥ ಮನೆ ಇವತ್ತು ಹರಾಜಿಗೆ ಇಡಬೇಕಾಗೈತೆ, ಬ್ಯಾಂಕ್ನವರು ಹರಾಜಿಗೆ ಇಟ್ಟಾರ. ಹೆಂಗಾರ ಮಾಡಿ ಆ ಮನೆ ಉಳಿಸ್ಕೊಡ್ರಿ ಗುರುಜಿ, ಆಮೇಲೆ ನಮ್ಮ ಬಿಸ್ನೆಸ್ ಬಗ್ಗೆ ಹೇಳ್ತೀನಂತ. ಆ ಉಳಿಲೇಬೇಕ್ರಿ ನಮ್ಮ ಮನೆ, ಇಲ್ದಿದ್ರೆ ನಾವು ಬೀದಿಗೆ ಬರ್ತೀವಿ ರೀ ಅಂತ ಮನೆ ಮಾರಿಕೊಂಡು ನೀವು ಮನಿನಾರ ನೋಡ್ರಿ ಬಂದು ಬೇಕಾರ, ಅರಮನೆ ಅಂತ ಮನೆ ಅದ ರೀ, ನಮಗೆ ಕಂಗಾಲ ಬಿಟ್ಟು ರೀ. ಆ ಮನೆ ಮಾರಿಕೊಂಡು ಅಥವಾ ಹರಾಜಿನಾಳಗೆ ಯಾರಿಗೆ ಹೋದಪ್ಪ ಅಂತಂದ್ರೆ ನಾವು ಇಬ್ಬರು ಗಂಡ ಹೆಂಡತಿ ಉರ್ಲಾಕೊಂಡು ಸತ್ತು ಬಿಡ್ತೀವಿ ರೀ ಗುರುಜಿ, ಏನದ ಹಾಗೆಲ್ಲ ಹೇಳಿದರು. ನನಗೆ ಭಾಳ ಹೆಣ್ಣು ಹೃದಯ ನಂದು, ಭಾಳ ಯಾರಾದರೂ ಹತ್ತು ಹೇಳಿದ ಕೂಡಲೇ, ನೊಂದುಕೊಂಡು ಹೇಳಿದ ಕೂಡಲೇ, ಕಣ್ಣ ನೀರು ತಂದು ಹೇಳಿದ ಕೂಡಲೇ ಮರೆಗೇ ಬಿಡ್ತೀನಿ, ಕರಗೇ ಬಿಡ್ತೀನಿ ನಾನು. ಏನು ಮಾಡೋದು, ನನ್ನ ದೌರ್ಬಲ್ಯ ಏನೋ ಗೊತ್ತಿಲ್ಲ. ಆಯಿತು, ಅವ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೊಂಡೆ. ಅವ್ರ ಮನೆ ಉಳಿಸ್ಲಿಕ್ಕೆ ಏನು ಮಾಡಬೇಕು? ಅವ್ರು ಹೇಳಿದರು, ನನಗೆ ಒಂದು 60 ಲಕ್ಷ, ಆ ಮನೆ ಬೇರೆ ಬೇರೆ ಜನ ಸಾಲ ಎತ್ತೀನಿ, ಆದ್ರೆ 60 ಲಕ್ಷ, ಇನ್ನೊಂದು 60 ಲಕ್ಷ ಒಬ್ಬರಿಗೆ ಕೇಳಿದ್ವಿ, ಅವ್ರು ಒಟ್ಟ ಕೊಡವಲ್ರು, ನನ್ನ ಭಾಳ ಕಾಡ್ಸಾ ಇರ್ತಾರೆ. ಆ 60 ಲಕ್ಷ ಸ್ಯಾಂಕ್ಷನ್ ಆತಪ್ಪ ಅಂತಂದ್ರೆ ನಮ್ಮ ಮನೆ ಉಳಿತಿದ್ರು ಗುರುಜಿ, ಆ 60 ಲಕ್ಷ ಸ್ಯಾಂಕ್ಷನ್ ಆಗಿ ಏನಾರ ಮಾಡಿರಿ ಅಂದರು. ನನಗೆ ಕೇವಲ 5 ದಿವಸ ಟೈಮ್ ಕೊಡ್ರಿ ಅಂದೆ. ಪೂರ್ಣ 3-4 ದಿವಸ ನಿದ್ದೆಗೆಟ್ಟು ಅವ್ರಿಗೇನು ಮಾಡಿದ್ರೆ ಸುಲಭ ಆಗುತ್ತೆ ಅಂತ ತಿಳ್ಕೊಂಡು ನನ್ನ ಹಳೆಯ ಕಡತಗಳನ್ನು, ಹಳೆಯ ನನ್ನ ಗುರುಗಳು ಹೇಳಿದ ಪಾಠಗಳನ್ನು, ತಂತ್ರಗಳನ್ನು, ಸಾಧನೆಗಳನ್ನು ಅಧ್ಯಯನ ಮಾಡಿದೆ. ಅದರಿಂದ ಕೆಲವೊಂದು ಹೆಕ್ಕಿಕೊಂಡು ಮತ್ತು ಅವನ್ನ ಅವ್ರಿಗೆ ಕೊಡಬೇಕಾದ್ರೆ ನಾನು ಸಾಧನೆ ಮಾಡ್ಕೋಬೇಕಲ್ಲ. ಮತ್ತೆ ಸೊ ಅದನ್ನೆಲ್ಲ ಮಾಡಿಕೊಂಡೆ. ನಾನು ಕೊಟ್ಟ 5ನೇ ದಿವಸಕ್ಕೆ ಅವರು ಬಂದರು, ಹೇಳಿದೆ, ಹೀಗೆ ಮಾಡಿದರೆ ಖಂಡಿತವಾಗಿ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ಮನೆ ಉಳಿತದ, ನಿಮಗೆ ಹ್ಯಾಂಗೋ ಪರಮಾತ್ಮ ನಿಮಗೆ ಉಳಿಸ್ತಾನ, ಮತ್ತು ನಿಮಗೆ ಏನು ಅದು ಲೋನ್ ಸ್ಯಾಂಕ್ಷನ್ ಮಾಡಿಸ್ತಾನೋ ಹ್ಯಾಂಗೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನಿಮ್ಮ ಮನೆ ಉಳಿತೈತಮ್ಮ, ನನಗೆ ವಿಶ್ವಾಸದ, ಹೋಗಿ ಬರ್ರಿ ಅಂದ್ಕೊಂಡು ಹೇಳಿ ಕಳಿಸಿದೆ. ಆಯಿತು, ಹಂಗೆ ಹೇಳಿ ಕಳಿಸಿದೆ. ಸಾವಿರಾರು ಜನ ಹಂಗೆ ಬರ್ತಿರ್ತಾರೆ. ಹಾಗೆ ಅವ್ರು ಮರ್ಕಪಟ್ಟು ಅವ್ರಿಗೇನೋ ಹೇಳ್ತೀನಿ, ಮತ್ತು ಅವರು ಒಮ್ಮೊಮ್ಮೆ ಯಾರು ಮತ್ತು ವಾಪಸ್ಸು ಅದು ಏನಾಯಿತು ಏನು ಹೇಳೋದಿಲ್ಲ. ಹಾಗೆ ಇವರು ಅಂತೂ ಇವರು ಆದರು, ಮರೆತು ಬಿಟ್ಟೆ ನಾನು, ಮರೆತು ಬಿಟ್ಟೆ. ಮುಂದೆ ಒಂದೊಂದು 3-4 ವರ್ಷಗಳು ಆಗಿರ್ಬೋದು, ಶೃಂಗೇರಿಯೊಳಗೆ ನಾನು ಹೋದಾಗ ಅವ್ರ ಇಬ್ಬರು ದಂಪತಿಗಳು ಭೇಟಿಯಾಗಿಬಿಟ್ರು. ಭೇಟಿಯಾದರು. ನಾನು ದೂರದಿಂದ ನೋಡಿ, ನಾನು ಅವರನ್ನು ನೋಡಿರಲಿಲ್ಲ, ದೂರದಿಂದ ಅವರನ್ನು ನೋಡಿ ಓಡಿ ಬಂದು ಗುರುಗಳೇ ಗುರುಗಳೇ ಅಂತಕೊಂಡು ಒದರಿದರು. ನಾನು ನಿಂತೆ, ನಮಸ್ಕಾರ ಮಾಡಿದೆ. ಉದ್ದಕ ಅಲ್ಲೇ ಶೃಂಗೇರಿ ಶಾರದಾ ಪೀಠದೊಳಗೆ ನಮಸ್ಕಾರ ಮಾಡಿದರು ಗುರುಜಿ. ಅವರು ಒಂಥರ ಮುಜುಗರ ಪಟ್ಟುಕೊಂಡ್ರು. ಗುರುಜಿ, ನಿಮ್ಮ ದಯದಿಂದ ನಮಗೆ ಒಳ್ಳೇದಾಗಿದೆ, ಈಗ ಆರಾಮದೀವಿ ಅಂತಂತಂದರು. ನನಗೆ ನೆನಪಾಯ್ತು. ಈಗ ನೆನಪಾಗಿ, ಅಲ್ಲ ಮತ್ತು ಅವತ್ತು ಹೋದವರು ಮತ್ತೆ ಫೋನ ಮಾಡಲಿಲ್ಲ, ಏನಾಯಿತು ಏನು? ಇಲ್ಲ ಗುರುಜಿ, ನೀವು ಹೇಳ್ದಂಗೆ ಎಲ್ಲ ಬರೋಬ್ಬರಿ ಆತ್ರಿ, ಏನು ಲೋನ್ ಸ್ಯಾಂಕ್ಷನ್ ಆಯ್ತು, ಮನೆ ಉಳಿಸ್ಕೊಂಡಿವಿ, ನೀವೊಂದು ಬೇರು ಕೊಟ್ಟಿದ್ರಿ, ಅದರಿಂದ ನಮ್ಮ ಬಿಸ್ನೆಸ್ಸು ಚೆನ್ನಾಗಿ ನಡೀತು, ಈಗ ಆರಾಮದೇವಿ ಗುರುಜಿ. ಆದ್ರೆ ದಯವಿಟ್ಟು ನಾವು ನಿಮಗೆ ಹೇಳಬೇಕಾಗಿತ್ತು, ದಯವಿಟ್ಟು ಸಾರಿ ರೀ ಗುರುಜಿ ಅಂತಂದರು. ಎಲ್ಲರೂ ಹಾಗೆ ಅಲ್ಲ, ನೀವು ಹಾಗೆ, ಅದಕ್ಕೆ ಏನು ಸಾರಿ ಕೇಳಬೇಕಾಗಿಲ್ಲ ಅಂತಂದೆ. ಮತ್ತಿಟ್ಟು ಮುದುಡಿದ್ರು ಅವರು. ನಾನು ಹೇಳ್ಕೊಂತ ಕುಂತರು ಅವರು, ನೋಡ್ರಿಪ್ಪ, ನೀವು ಮನುಷ್ಯರಿದ್ದೀರಿ, ಇಸ್ಕೊಂಡು ಯಾರು ಮರಿತಾರ ಅವ್ರ ಮನುಷ್ಯರು, ತಗೊಂಡು ಯಾರು ಮರಿತಾರ ಅವರೆಲ್ಲ ಮನುಷ್ಯರೇ, ಪಡ್ಕೊಂಡು ತಗೊಂಡು ಇಸ್ಕೊಂಡು ಯಾರೆಲ್ಲ ಮರಿತಾರ ಅವರೆಲ್ಲ ಮನುಷ್ಯರು, ಕೊಟ್ಟು ಮರೆಯವ ಭಗವಂತ, ನಮಗೆಲ್ಲ ಕೊಟ್ಟು ಮರೆಯವ ಭಗವಂತ, ಇಷ್ಟೇ ವ್ಯತ್ಯಾಸ. ನೀವು ಮನುಷ್ಯರಿದ್ದೀರಲ್ಲ, ಈ ಮರೆವು ಸಹಜದ. ಆದ್ರೆ ಒಂದೇ ಒಂದು ಸಮಾಧಾನ, ನಿಮ್ಗೆ ಒಳ್ಳೇದಾಗೈತಲ್ಲ ಸಾಕು ಅಂದೆ. ಆದ್ರೆ ಮನಸ್ಸಿನೊಳಗೆ ಎಲ್ಲೋ ಒಂದು ಇದು, ಜನ ಎಷ್ಟಿದ್ದಾರಲ್ಲಪ್ಪ ಇವ್ರ ಸಂಬಂಧ, ಇಂಥವ್ರ ಸಂಬಂಧ ನಾನು ಗುದ್ದಾಡಿ ರಾತ್ರಿ ನಿದ್ದೆಗೆಟ್ಟು ಸಾಧನ ಮಾಡಿಕೊಂಡು ಇದನ್ನು ಮಾಡಿ ಹೇಳಿದ್ರಪ್ಪ ಅಂತಂದ್ರೆ ಚಲೋ ಆಗೈತಿ ಅಂತ ಹೇಳಿಕೊಳ್ಳಾರ್ದಷ್ಟು ದೇವ್ರೇ ಅನ್ನಿಸ್ತು ಒಂದು ಕಡೆ. ಆದರೆ ನನಗೆ ಗೊತ್ತಲ್ಲ, ಮನುಷ್ಯ ಸ್ವಭಾವ ನನಗೆ ಗೊತ್ತಲ್ಲ. ಮತ್ತೆ ಆ ಕ್ಷಣಕ್ಕೆ ಮರೆತೆ. ಅವ್ರಿಗೆ ಮಾತ್ರ ಭಾಳ ಮುಜುಗರ ಅನ್ನಿಸ್ತು, ಭಾಳ ಫೀಲ್ ಆಯಿತು ಅವ್ರಿಗೆ, ಭಾಳ ಫೀಲ್ ಆಯಿತು. ಸೊ ಅದೊಂದು ಘಟನಾ ಹೀಗೆ ಆಯಿತು. ಇದು ನಿಮ್ಮ ಮುಂದೆ ಯಾಕೆ ಹೇಳ್ಕೊತೀನಿ ಅಂತಂದರೆ, ನಾವು ಯಾರಿಗೋ ಏನೋ ಕೊಟ್ಟು ಮರಿತೀವಿ, ಅವ್ರು ಇಸ್ಕೊಂಡು ಮರೀತಾರ, ಇದು ಸಹಜ. ಮರೆವು ಮನುಷ್ಯನ ದೌರ್ಬಲ್ಯ, ಅದು ಅವನಿಗೆ ವರ, ಅವನಿಗೆ ಶಾಪವೂ ಕೂಡ. ಆ ದೃಷ್ಟಿಯಿಂದ ಮರೆವು ಶಾಪ ಮತ್ತು ವರ ಕೂಡ. ಹಾಗೆ ಮರೆಯುವುದು ಸಹಜ. ಆದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಇದೊಂದು ಎಚ್ಚರಿಕೆ ಇರಬೇಕಲ್ಲ, ಯಾರಿಂದ ನಾವು ಅಂತ ನಾ ಹೇಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಆದ್ರೆ ನಮ್ಮ ಜೀವನದಾಗ ಎಷ್ಟೋ ಆಗ್ಯಾವ, ಎಷ್ಟೋ ಮಂದಿ ಹೇಳ್ಕೊಂಬಂದಿದ್ದು ಇನ್ನೂ ನನ್ನ ಕಿವ್ಯಾಗ ಅದಾವ. ಎಷ್ಟೋ ಮಂದಿ ಬಂದು ಹೇಳ್ತಾರೆ, ಗುರೂಜಿ ನಮ್ಮ ತಮಗೆ ಹಂಗೆ ಮಾಡಿದೆ, ನನ್ನ ತಂಗಿ ಹಿಂಗೆ ಮಾಡಿದೆ, ನಮ್ಮ ಅಕ್ಕಗೆ ಮದುವೆ ಮಾಡಿಕೊಟ್ಟೆ, ಅವ್ನ ಗಂಡನಿಗೆ ನೌಕರಿ ಹಚ್ಚಿಕೊಟ್ಟೆ, ಮನೆ ಕಟ್ಟಿಕೊಟ್ಟೆ, ಬಿಸ್ನೆಸ್ ಹಚ್ಚಿಕೊಟ್ಟೆ, ಅವೆಲ್ಲ ಸರಿ ಇತ್ತು, ಈಗ ನಮ್ಮದು ಸರಿ ಇಲ್ಲ, ಒಂದು ಸ್ವಲ್ಪ ಹೆಲ್ಪ್ ಮಾಡೋಲ್ರಿ ಗುರುಜಿ, ಎಲ್ಲ ಮರ್ತು ಬಿಟ್ಟಾರ, ಹೀಗೆಲ್ಲ ಮಾತಾಡ್ತಾರಲ್ಲ. ಅದು ನಿಮ್ಮ ಜೀವನದಾಗ ಹಂಗೆ ಆಗಿರ್ಬೋದು. ಇಷ್ಟೇ ಬದುಕಂದ್ರೆ ಇಷ್ಟೇ ರೀ, ತಗೊಳ್ಳೋದು ಮರೆಯೋದು, ತಗೊಳ್ಳೋದು ಮರೆಯೋದು, ಇಸ್ಕೊಳ್ಳೋದು ಮರೆಯೋದು, ಸಹಾಯ ಮಾಡೋದು ಮರೆಯೋದು, ಇಷ್ಟೇ. ಸಹಾಯ ತಗೊಂಡು ಮರೆಯೋದು, ಇಷ್ಟೇ ಕೃತಜ್ಞ ಜೀವನ ಅಂತ ಏನಾಗುತ್ತೆ. ಒಂದು ನಾಯಿ ಅಂತ ನಾಯಿ ಸಹಿತ ಒಂದು ತುಂಡು ಒಂದು ಸ್ವಲ್ಪ ರೊಟ್ಟಿ ಹಾಕಿದ್ರಪ್ಪ ಬಾಲ ಅಲ್ಲಾಡ್ಸ್ಕೊಂತ ಯಜಮಾನ ಟೈಪ್ ಕಾಣಿಸ್ತದೆ ರೀ. ಆದ್ರೆ ಇದು ನಾಯಿಗಿಂತ ಕಡೆಯಲ್ಲ ಈ ಜನ. ನಿಮಗೆ ಅನುಭವಕ್ಕೆ ಬಂದಿದ್ದೆ, ಅದಕ್ಕೆ ನಾ ಹೇಳೋ ಮಾತು ನಿಮ್ಗೆ ಖಂಡಿತ ಹಿಡಿಸೇ ಹಿಡಿಸುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರ ಬದುಕಿನೊಳಗೆ ಈ ಅನುಭವ ಬರಲೇಬೇಕು. ಅದಕ್ಕಿಂತ ಹೆಚ್ಚಿಗೆ ಅಂದ್ರೆ ನೀವೇ ಹೆಂಗದಿರಿ, ನೀವೇ ಹೆಂಗದಿರಿ, ಯಾರ್ಯಾರ್ದೋ ಏನೋ ಇಸ್ಕೊಂಡಿರಿ, ಯಾರ್ಯಾರ್ದೋ ಏನೋ ಲಾಭ ತೊಗೊಂಡಿರಿ, ಯಾರ್ಯಾರ್ದೋ ಏನೋ ಸಹಾಯ ತೊಗೊಂಡಿರಿ. ಆ ಕ್ಷಣಕ್ಕೆ ಸ್ವಲ್ಪ ಉಪಕೃತ ಭಾವ ಇತ್ತು, ಸಣ್ಣಗೆ ಮರ್ತೀರಿ ಈಗ. ಅದೇ ಗರ್ವ, ಅದೇ ಅಹಂಕಾರ, ಅದೇ ಸೊಕ್ಕಿನೊಳಗದಿರಿ. ಯಾಕಂದರೆ ಚಲೋ ಆಗೈತಲ್ಲ ನಿಮಗೆ ಈಗ. ಅದು ಬಿಡ್ರಿ, ನನಗೆ ಒಂದೇ ಒಂದು ಗೋಚರ ಏನಾಗುತ್ತಪ್ಪ ಅಂದ್ರೆ, ಪರಮಾತ್ಮ ನಮಗೇನು ಕೊಟ್ಟಿಲ್ಲ? ಮನೆ ಕೊಟ್ಟಾನ, ಮಕ್ಕಳು ಕೊಟ್ಟಾನ, ಹೆಂಡತಿ ಕೊಟ್ಟಾನ, ಎಂಥ ಅದ್ಭುತ ನಮಗೆಲ್ಲ ಕೊಟ್ಟಾನ ರೀ, ಎಲ್ಲ ಕೊಟ್ಟಾನ. ಅದಕ್ಕಿಂತ ಹೆಚ್ಚಿಗೆ ಇನ್ನೂ ನಮ್ಮ ಜೀವಂತ ಇಟ್ಟಾನ. ಎಷ್ಟೋ ಮಂದಿ ನಮ್ಮ ಎದುರಿಗೆ ಕಣ್ಣಾರೆ ಕಾಣ್ತೀವಲ್ಲ, ಎಷ್ಟೋ ಮಂದಿ ಎದುರೆದುರ ಹುಳಿದಂತೆ ಸತ್ತು ಹೋಗ್ಯಾರ, ಎಷ್ಟೋ ಮಂದಿ ಮಣ್ಣು ಕೊಟ್ಟು ಬಂದೀವಿ. ಹಂಗಿರುವಾಗ ಇವತ್ತು ನಾವು ಇನ್ನೂ ಬದುಕಿವಪ್ಪ ಅಂತಂದ್ರೆ ಪರಮಾತ್ಮನ ಉಪಕಾರ ಅಲ್ಲ. ಆದ್ರೆ ನಾವೆಷ್ಟು ಆ ಪರಮಾತ್ಮನ ಉಪಕಾರವನ್ನು ಸ್ಮರಿಸ್ತೀವಿ ನೋಡ್ರಿ.
ಪದೇ ಪದೇ ನಾ ಹೇಳೋದೇನಪ್ಪ ಅಂದ್ರೆ, ಒಂದು ತುಂಡು ಸಿಗರೇಟ್ ಕೊಟ್ಟವಂಗೆ thanks ಅಂತೀವಿ, ಒಂದು ಕಪ್ ಚಹಾ ಕೊಟ್ಟವಂಗೆ thanks ಹೇಳ್ತೀವಿ, ಒಂದು ಕಪ್ ಏನು ಒಂದು ಪೆಗ್ ಏನು ಸರಾಯಿ, ಸಿಂಧಿ, ರಮ್, ಬೀರ್ ಕೊಟ್ಟವಂಗ thanks ಹೇಳ್ತೀವಿ. ಆದ್ರೆ ಪರಮಾತ್ಮ ಎಲ್ಲ ಕೊಟ್ಟ, ಮರ್ತು ಬಿಟ್ಟ. ಆದ್ರೆ ತಗೊಂಡು ನಾವು ಒಂದು ದಿವ್ಸ ನೆನೆಸಲಿಲ್ಲ ರೀ. ಮತ್ತು ಎಂಥ ಕೃತಜ್ಞರು ನಾವು. ಹಿಂಗಿರುವಾಗ ಮತ್ತೊಬ್ಬರಿಗೆ ಕೊಟ್ಟೀವಿ, ಅವ್ರು ಮರ್ತಾರ ಅನ್ನೋದಕ್ಕೆ ಏನದ ನಮ್ಮಲ್ಲಿ? ಶ್ರೀ ಗುರುದೇವ್.